ಅಣ್ಣ ನಮಸ್ತೆ.
ಹಾಂ, ನಮಸ್ತೆ.
ನಿಮ್ಮ ಪರಿಚಯ ಅಣ್ಣ?
ನಮ್ಮ ಹೆಸರು ಅನಿಲ್ ಅಂತ.
ಹಾಂ ಅಣ್ಣ.
ನಮ್ಮದು ಅಂಕನಹಳ್ಳಿ,
ಹಾಂ.
ಮೈಸೂರು ಜಿಲ್ಲೆ, ಹುಣಸೂರು ತಾಲೂಕು, ಬಿಳಿಕೆರೆ ಹೋಬಳಿ.
ಈಗ ಹುಣಸೂರಿಂದ ಬಂದರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ?
ಹುಣಸೂರು ಮೈಸೂರಿಂದ ಒಂದು 18ರಿಂದ 19 ಕಿಲೋಮೀಟರ್ ಆಗುತ್ತೆ. ಮೇನ್ ಒಂದೇ ರೋಡು.
ಹಾಂ ಅಣ್ಣ.
ಅದು Hunsur road, Mysuru to Hunsur road, main road ಹೈವೇನೆ.
Hunsur road. ಹ್ಞೂ.
18ರಿಂದ 19 ಕಿಲೋಮೀಟರ್ ಆಗುತ್ತೆ ಮೈಸೂರಿಂದ ಬಂದರೆ.
ಹ್ಞೂ.
ಹುಣಸೂರಿಂದ ಬಂದರೆ ಒಂದು 23 24 ಆಗುತ್ತೆ ಹುಣಸೂರಿಂದ.
ಸರಿ ಅಣ್ಣ. ಇದು ನಿಮ್ಮ ಹೊಸ ಊರಿನಾ?
ಇದು ನಮ್ದು ಹೊಸ ಊರಿ.
ಪರಿಚಯ ಅಣ್ಣ, ಓರಿ ಪರಿಚಯ ಮಾಡಿಕೊಡಿ.
ಹಾಂ, ಇದ್ರ ಹೆಸರು ಕಿಚ್ಚ ಅಂತ ನಾವಿಟ್ಟಿರೋದು.
ಹಾಂ ಅಣ್ಣ.
ಅವ್ರು ಕೃಷ್ಣ ಅಂತ ಇಟ್ಟಿದ್ರು ಇದ್ರ ಹೆಸರನ್ನ.
ಯಾರು ಅಣ್ಣ, ಎಲ್ಲಿತ್ತು ಮೊದಲು?
ಇದು ಮೊದಲು ಇದು ಹುಟ್ಟಿದ್ದು ಅಲ್ಲಿ ಬ್ಯಾಲನ್ ಮರದ ದೊಡ್ಡಿ ಅಂತ, ಕೋಡಳ್ಳಿ ಹತ್ರ ಇದು ಹುಟ್ಟಿದ್ದು.
ಹಾಂ ಹಾಂ ಹಾಂ.
ಅಲ್ಲಿಂದ ಕೋಡಳ್ಳಿ ಕೃಷ್ಣಪ್ಪ ಅಂತ ಅವ್ರೆ, ಅವ್ರು ತಗೊಂಡೋಗಿದ್ರು.
ಹ್ಞೂ ಹ್ಞೂ.
ಅವ್ರ ಹತ್ರ ಚಿಕ್ಕದಿಂದ ಕರೆಯಿಂದ ಬೆಳೆ. ಇದು ಸಾಲ್ಬನ್ನಿ ಓರಿ ಬ್ಲಡ್ ಲೈನ್ ಇದು.
ಹಾಂ.
ಇದು ಜವಾನದಲ್ಲಿ ಅದು ಕನಕಪುರ ಸರೌಂಡಿಂಗ್, ಕೋಡಳ್ಳಿ ಆ ಕಡೆ ರಾಮನಗರ ಸರೌಂಡಿಂಗಲ್ಲಿ ಹೆಸರು ಮಾಡಿದ್ದು ಓರಿ ಅಂದರೆ ಎರಡೇ ಅಂತೆ.
ಹ್ಞೂ. ಹಾಂ
ಹೈಯೆಸ್ಟು ಒಳ್ಳೆ ಟಾಪ್ ಓರಿಗಳಂದರೆ ಒಂದು ಯಗ್ನೂರು ಓರಿ, ಒಂದು ಸಾಲ್ಬನ್ನಿ ಓರಿ. ಇದು ಸಾಲ್ಬನ್ನಿ ಓರಿ ಮೊಮ್ಮಗ ಇದು.
ಹಾಂ. ಸರಿ ಸರಿ ಅಣ್ಣ.
ಸಾಲ್ಬನ್ನಿ ಓರಿ ಮೊಮ್ಮಗ ಕೋಡಳ್ಳಿಲಿತ್ತು. ಅಲ್ಲಿಂದ ಕೋಡಳ್ಳಿಯಿಂದ ರಾಮನಗರದ ಹತ್ರ ಕುರ್ಬಳ್ಳಿ ಮಾಸ್ಟ್ರು ಅಂತವ್ರೆ, ಕುರ್ಬಳ್ಳಿ ಮೇಷ್ಟ್ರು ತಗೊಂಡೋಗಿದ್ರು.
ಹ್ಞೂ ಹ್ಞೂ
ಅವರಿಂದ ನೆಲಮಂಗಲ ಚಂದ್ರಪ್ಪ ಅವ್ರಿಗೆ ಹೋಗಿತ್ತು.
ಹ್ಞೂ.
ನೆಲಮಂಗಲ ಚಂದ್ರಪ್ಪ ಅವರಿಂದ ನಾವು ತಗೊಬಂದ್ವಿ.
ಓ, ಅದೇ ಮನೇಲೇ ಸುಮಾರು ಹೋರಿಗಳಿಟ್ಟಿದ್ದಾರಲ್ಲ.
ಹಾಂ, ಓರಿಗಳಿದೆ.
ಹಾಂ
ಆ ಓರಿಗಳಲ್ಲಿ ಯಾರೂ ಅವ್ರ ಹತ್ರ ಪರ್ಚೇಸ್ ಮಾಡೋಕ್ಕಾಗಿಲ್ಲ ಒಂದು ಓರಿನೂ.
ಹಾಂ ಹಾಂ.
ಎಲ್ಲ ಕ್ವಾಲಿಟಿ ಓರಿಗಳು, ದುಡ್ಡು ಜಾಸ್ತಿ, ಬೆಲೆ ಜಾಸ್ತಿ ಅಂದ್ಬಿಟ್ಟು ಎಲ್ಲ ಯಾರೂ ಅಷ್ಟೊಂದು ಇದು ಮಾಡಿರಲಿಲ್ಲ. ನಾವೇ ಫಸ್ಟು ಅವ್ರ ಹತ್ರ ಒಂದು ಓರಿ ಅಂತ ತಗೊಬಂದಿರೋದು ಇವಾಗ.
ನಿಮಗೆ ಹೇಗೆ ಕೊಟ್ಬಿಟ್ರಣ್ಣ, ಯಾರಿಗೂ ಕೊಡದೇ ಇರೋರು?
ಯಾರಿಗೂ ನಮಗೂ ಕೊಡ್ತಿರ್ಲಿಲ್ಲ.
ಹಾಂ.
ಅವರು 2 ಸಲ 3 ಸಲ ದುಡ್ಡು ಇಸ್ಕೊಂಡು ನಮಗೆ ವಾಪಸ್ ಕೊಟ್ಟರು, ಕೊಡಲ್ಲ ಅಂತ.
ಹ್ಞೂ
ಫಸ್ಟ್ ಇಸ್ಕೊಬಿಟ್ರು. ಆಮೇಲೆ ನನ್ನ ಮಗಳು ಕೇಳಬೇಕು ಅಂದರು.
ಹ್ಞೂ
ಅವ್ರು ಕೇಳಿದಾಗ ಅವ್ರ ಮಗಳು ಬೇಡ, ಕೊಡಲ್ಲ, ಅದು ಮಾತ್ರ ಕೊಡಲ್ಲ, ಬೇರೆ ಯಾವುದಾದ್ರೂ ಕೊಡ್ತೀನಿ ಅಂತ ಹೇಳಿದ್ರಂತೆ.
ಹ್ಞೂ
ಇದ್ರು ಅದಕ್ಕೆ ಅವರು ಇಲ್ಲ ನಾನು ಕೊಡಲ್ಲ, ಕೃಷ್ಣನ್ ಕೊಡಲ್ಲ, ಇದನ್ನ ಕೊಡಲ್ಲ, ನಾವು ಇದು ಬಿಟ್ಟು ಬೇರೆ ಯಾವ್ದಾದ್ರು ತಗೊಳ್ಳಿ ಅಂತ ಅವಳಂದ್ರು. ಇಲ್ಲ ಸರ್, ನಮ್ಗೆ ಅದೇ ಬೇಕು, ಬೇರೆ ಯಾವುದು ಬೇಡಿ, ನಮ್ಗೆ ಇದೇ ಬೇಕು ಅಂತ ಕೇಳಿದ್ವಿ.
ಹ್ಞೂ
ಆಗ ಅವರು ಹಂಗೆ ಹಿಂಗೆ ಮಾಡಿ ಸ್ವಲ್ಪ ಯೋಚನೆ ಮಾಡಿ 2 ದಿನ 3 ದಿನ ಆಯಿತು. 2 ದಿನ ಟೈಮ್ ಕೊಟ್ಟು ಅವ್ರಿಗೆ.
ಹ್ಞೂ
ಆಮೇಲೆ ಇವಾಗ ತಿರ್ಗಾ ಮತ್ತೆ ಬಿಡದಂತೆ ಹಂಗೂ ಕೊಟ್ಟಿರಲಿಲ್ಲ. ಅವಾಗ ಕುರ್ಬಳ್ಳಿ ಮೇಷ್ಟ್ರು ಇದನ್ನ ಕೊಟ್ಟಿದ್ರಲ್ಲ, ಅವ್ರನ್ನ ಕರ್ಕೊಂಡೋಗಿ ಅವ್ರ ಕೈಲಿ ಹೇಳ್ಸಿ ಫೋನ್ ಮೇಲೆ ಮಾಡಿದ್ಮೇಲೆ ನಮ್ಮ ಹುಡುಗರೇ ಕೊಡಿ, ಅವರು ಚೆನ್ನಾಗಿ ಸಾಕ್ತಾರೆ ಅಂತೆಲ್ಲ ಹೇಳಿದ್ಮೇಲೆ ಅವರು ಅವ್ರಿಗೆ ಕೊಟ್ಟಿದ್ದು.
ಹ್ಞೂ. ನಿಮಗೆ ಬೆಲೆ ಎಷ್ಟು ಬೀಳ್ತಣ್ಣ?
ಸರ್, ನಮಗೆ ಇದು 2,75,000 ಬಿದ್ದಿದೆ ನಮಗೆ.
ಹಾಂ. ಅಲ್ಲಲ್ಲಿ ಏನಾಗಿದೆ ಅಣ್ಣ ಇವಾಗ?
ನಾಲ್ಕಲ್ಲು.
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 ನಾಲ್ಕಲ್ಲಿಗೆ ಹಿಂಗೆ ಇಷ್ಟಿದ್ದಾನೆ ಅಂದರೆ ಇನ್ನೂ ಬೆಳೀತದೆ.
ನಾಲ್ಕಲ್ಲಿಗೆ ನಾನು ನೋಡಿರೋ ಮಟ್ಟಿಗೆ
ಹ್ಞೂ
ಇವತ್ತಿನ ಸಿಚುವೇಶನಲ್ಲಿ ಇಷ್ಟು ಉದ್ದಪ್ಪನ ಹೋರಿ ನಮ್ಮ ಮೈಸೂರು ಭಾಗದಲ್ಲಿ ಈ ಸರೌಂಡಿಂಗಿಗೆ ಯಾವುದೂ ಇಲ್ಲ.
ಹ್ಞೂ
ಇದ್ರಲ್ಲೂ ಅಷ್ಟೇ, ಟೋಟಲ್ ಕರ್ನಾಟಕದಲ್ಲೇ ಹೋಲ್ಸ್ಕೊಂಡ್ರೆ ಒಂದು 3-4 ಹೋರಿ ಇರ್ಬೇಕೇನೋ ಇಷ್ಟು ಉದ್ದಪ್ಪನ ಹೋರಿಲಿ.
ಹ್ಞೂ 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 ಇದ್ರೂ
ಯಾವುದೂ ಇಲ್ಲ, ಸಿಕ್ಕಾಪಟ್ಟೆ ಲೆಂತು. ನಾವು ಇದನ್ನ ಕರುವಿನೆಲ್ಲ ನೋಡಿದ್ವಿ, ಇಷ್ಟು ಉದ್ದಪ್ಪನ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ಹಾಂ ಅಣ್ಣ.
ಇವಾಗ ನೋಡಿದ್ರೆ ಇಷ್ಟು ಬೆಳೆದು ನಿಂತೈತೆ.
ಸಾಲ್ಬನ್ನಿ ಹೋರಿ ಅಂದರೆ ಆಗಿನ ಕಾಲದಲ್ಲೇ ಏನೋ 15 ಅಡಿ ಏನೋ ಇತ್ತು ಅಂತಾರಲ್ಲ, ಆ ಹೋರಿನೇ ಅಲ್ವಾ ಅಣ್ಣ?
ಸಾಲ್ಬನ್ನಿ ಹೋರಿ ಅಂದ್ರೆ ಫೇಮಸ್ ಹೋರಿ ಅದು.
ಹಾಂ
ಅದು ಇಲ್ಲಿ ನಮ್ಮ ಬೇಬಿ ಮಠದಲ್ಲಿ ಬಂತಿರೋಯ್ತು.
ಹಾಂ.
ಆ ಹೋರಿ ತುಂಬಾ ಹೆಸರು ಮಾಡಿದ್.
ಜಾತ್ರೆಲ್ಲೇ ತೀರೋಯ್ತು ಅಂತಾರಲ್ಲ.
4-5 ಕೈ ಬದಲಾಯಿಸಿ ಅದು ಎಲ್ಲರ ಕಡೆ ಹೋಗಿ ಅದು ಕೊನೆಗೆ ಮೆಣಸಿನಹಳ್ಳಿ ಸೋಮಣ್ಣ ಅವ್ರ ಕೈಗೆ ಸೇರಿತು.
ಹ್ಞೂ ಹ್ಞೂ
ಕೊನೆಗೆ ಮೆಣಸಿನಹಳ್ಳಿ ಸೋಮಣ್ಣ ಅವರು ಬೇಬಿ ಜಾತ್ರೆಗೆ ಕರ್ಕ ಹಾಕ ಬಂದಿದಾಗ ಬೇಬಿ ಜಾತ್ರೆಯಲ್ಲೇ ಸತ್ತೋಗ್ಬಿಟ್ಟು ತಿರೋಗ್ಬಿಡ್ತು ಹೋರಿ. ಆ ಹೋರಿ ಮೊಮ್ಮಗ ಇದು.
ಹ್ಞೂ. ಮತ್ತೆ
ಇದ್ರ ಅಪ್ಪ ಇವಾಗಲೂ ಹಸು ಕಟ್ತೈತೆ, ಕ್ರಾಸಿಂಗ್ ಮಾಡ್ತೈತೆ.
ಹಾಂ ಅಣ್ಣ. ಹ್ಞೂ.
ಇದ್ರ ಅಪ್ಪ ಕೋಡಹಳ್ಳಿಲಿ, ಕೋಡಹಳ್ಳಿ ಟೌನಲ್ಲೇ ಇದ್ರಪ್ಪ ಇವಾಗಲೂ ಐತೆ, ಅದು ಇನ್ನೂ ಕ್ರಾಸಿಂಗ್ ಮಾಡ್ತಾ ಇದಾರೆ ಇದ್ರಪ್ಪ. ಒಳ್ಳೆ ಬ್ಲಡ್ ಲೈನ್ ಇದು.
ನೀವು ಹೋರಿ ಎಷ್ಟು ವರ್ಷದಿಂದ ಕಟ್ತಿದ್ದೀರ ಅಣ್ಣ?
ನಾವು ಹೋರಿ ಇವಾಗ ನಾವು 3 ವರ್ಷದಿಂದ ಕಟ್ತಾ ಇದ್ವಿ.
3. ಇದು ಎಷ್ಟನೇ ಹೋರಿ ನಿಮ್ಮದು?
ಇದು ನಂದು 8ನೇ ಹೋರಿ, ನಾಟಿ ಹೋರಿಲಿ 8ನೇ ಹೋರಿ ಇದು ಹಳ್ಳಿಕಾರ.
8ನೇ ಹೋರಿ. ನೀವು ಹಳ್ಳಿಕಾರ್ ಕಟ್ಟಬೇಕು ಅಂತ ನಿಮಗೆ ಹುಮ್ಮಸ್ಸು ಬಂದಿದ್ದೇನಕ್ಕೆ?
ಇದು ಹುಮ್ಮಸ್ ಅಂದ್ರೆ ನಮಗೆ ಚಿಕ್ಕದಿಂದ ಸಿಕ್ಕಾಪಟ್ಟೆ ಆಸೆ ಇತ್ತು.
ಅಲ್ಲಿ ಹ್ಞೂ
ಇದು ನಮಗೆ ಹುಚ್ಚು. ನಮ್ಮ ತಾತ ಅವ್ರು ಕಟ್ತಾ ಇದ್ರಲ್ಲ, ನಮ್ಮ ತಾತ ನಮ್ಮ ಅಪ್ಪ ಅವರೆಲ್ಲ ಅವರೆಲ್ಲ ತಂದು ತಂದು ಮಾರ್ತಾ ಇದ್ರು. ಅಂದ್ರೆ ಬೀಜದವ್ರಿಗೆ ಇದು ಮಾಡ್ತಿರ್ಲಿಲ್ಲ.
ಹ್ಞೂ.
ಆವಾಗಲೂ ನಮ್ಮಲ್ಲಿ ಹುಟ್ಟದವರಿನ ಬೀಜದವರಿನೇ ಮಾಡಿ ಕ್ರಾಸಿಂಗ್ ಮಾಡಿಸ್ತಿರಂತೆ ನಮ್ಮ ಅಪ್ಪ ಅವರು ಆಗ.
ಹಾಂ ಹಾಂ.
ಮತ್ತೆ ನಮ್ಮ ಹತ್ರ ನಮ್ಮ ಮನೇಲಿ ಒಂದು 40 ರಾಸು ಎಮ್ಮೆ ಇದ್ವಂತೆ.
ಹ್ಞೂ
ಎಮ್ಮೆ ಆವಾಗ ಕೋಣನ ಇಟ್ಕೊಂಡಿದ್ರಂತೆ ಕ್ರಾಸಿಂಗ್ ಮಾಡೋಕ್ಕೆ. ಕೋಣಗಳು ನಮ್ಮ ಹಸು ಕೋಣ ಕ್ರಾಸಿಂಗ್ ಮಾಡಿಸ್ತಿರಂತೆ, ಮತ್ತೆ ಹೊರಗಡೆ ದನಗಳು ಕೋಣ ಕ್ರಾಸಿಂಗ್ ಮಾಡಿಸ್ತಿರಂತೆ.
ಹ್ಞೂ ಹ್ಞೂ
ಆ ಥರ ಇತ್ತು. ಮತ್ತೆ ಓರಿನೂ ಕಟ್ಟಿದ್ರಂತೆ ನಮ್ಮ ಅಪ್ಪ ಅವರು.
ಹ್ಞೂ
ಅದಾದ್ಮೇಲೆ ನಮ್ಮ ಕಣ್ಣ ಕಣ್ಣಂಗೆ ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ
ಅಥವಾ ಬ್ಲಡ್ ಸ್ವಲ್ಪ ಅದರಿಂದ ನಮ್ಗೆ ಹುಚ್ಚು ಜಾಸ್ತಿ.
ಹ್ಞೂ
ಮತ್ತೆ ನಾವು ನೋಡ್ತಾ ಇರ್ತೀವಲ್ಲ, ನೋಡಿ ನಮ್ಮ ಫ್ರೆಂಡ್ ಹತ್ರ ಎಲ್ಲ ನೋಡ್ತಾ ಇರ್ತೀವಲ್ಲ, ಎಲ್ಲ ನೋಡಿದ್ಮೇಲೆ ನಮ್ಗೆ ಸ್ವಲ್ಪ ಹಳ್ಳಿಗಾರ ಮೇಲೆ ಒಲವು ಜಾಸ್ತಿ ಆಗಿ ಟಚ್ ಇತ್ತು ನಮಗೆ, ಚೆನ್ನಾಗಿ ಸಾಕೋದು ನೋಡೋದೆಲ್ಲ ಇದಿತ್ತಲ್ಲ, ಅದರಿಂದ ತಗೊಂಡ್ವಿ.
ಹ್ಞೂ. ಈಗ ಮನೇಲಿ ಇದೊಂದೇ ಹೋರಿನ ಅಣ್ಣ, ಇನ್ನೂ ಬೇರೆ ಇದ್ದಾವ?
ಇದು ಕ್ರಾಸಿಂಗ್ ಓರಿ ಬೀಜದೋರಿ ಅನ್ನೋದು ಇದೊಂದೇ.
ಬೀಜದೋರಿ ಇದೊಂದೇ.
ಮತ್ತೆ ಇನ್ನೊಂದು ಇದೈತೆ ಇಲಾತಿ ಗುಳಿ, ಇಲಾತಿ ಹಸುಗಳಿಗೆ ಅದು ಕ್ರಾಸ್ ಮಾಡಿಸ್ತೀವಿ.
ಹ್ಞೂ.
ಮತ್ತೆ ಇನ್ನು ಒಟ್ಟಲ್ಲಿ ಟೋಟಲ್ 6-7 ರಾಸ್ ದನ ಐತೆ ನಮ್ಮ ಮನೇಲಿ.
ಹಾಂ,
ಬೇರೆ ಹಸುಗಳು, ನಾಟಿ ಹಸುಗಳು, ಜೆರ್ಸಿ ಎಲ್ಲ ಇದೆ.
ಸರಿ ಅಣ್ಣ. ಈಗ ಹೆಸರು ಕಿಚ್ಚ ಅಂತ ಮಡಗಿದ್ದೀರಾ?
ಹೆಸರು ಬಂದು ಕಿಚ್ಚ ಅಂತ ಇಟ್ಟಿದ್ದೀವಿ ಇವಾಗ ಇದಕ್ಕೆ.
ಸರಿ ಅಣ್ಣ. ಹ್ಞೂ.
ಯಾಕೆಂದ್ರೆ ಕೃಷ್ಣ ಅಂತ ಅವ್ರು ಇಟ್ಟಿದ್ರು, ಒಂದು ಇನ್ನೊಂದೆರಡು ಕೃಷ್ಣ ಅಂತ ಇದೆ, ಮತ್ತೆ ಮಳವಳ್ಳಿಲಿ ಒಂದು ಕೃಷ್ಣ ಅಂತ ಇದೆಯಲ್ಲ, ಅದೆಲ್ಲ ಇರೋದ್ರಿಂದ ಸ್ವಲ್ಪ ಸುಮ್ಮನೆ ಏನಕ್ಕೆ 2-3 ಇದು ಮಾಡ್ಕೊಳ್ಳೋದು, ಕಿಚ್ಚ ಅಂತ ಕನ್ಫ್ಯೂಸ್ ಆಗೋದು.
ಹಾಂ, ಹೌದು, ಕನ್ಫ್ಯೂಷನ್ ಆಗುತ್ತೆ ಅಂತ. ಹ್ಞೂ.
ಅದಕ್ಕೆ ನಾವು ಹಂಗೆ ಅಂತಲೇ ಇಟ್ವಿ.
ಈಗ ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆಯ್ತಣ್ಣ?
ನಮ್ಮ ಮನೆಗೆ ಬಂದು ಒಂದು 20 ದಿನ ಆಯಿತು. 20 ದಿನ ಆಗಿದೆ. ಒಂದು 30 ಹಸುಗಳು ಕ್ರಾಸಿಂಗ್ ಮಾಡಿಸಿದ್ದೀವಿ ಇವಾಗ.
20 ದಿನದಲ್ಲಿ 30 ಹಸ ಕ್ರಾಸಿಂಗ್ ಆಗ.
20 ದಿನ ಆಗಿಲ್ಲ, ಒಂದು 19 18 ದಿನ ಆಯ್ತನೋ ಅಷ್ಟಕ್ಕೆ ಒಂದು 30 31 ಹಸುಗಳು ಕ್ರಾಸಿಂಗ್ ಮಾಡಿಸಿದ್ದೀವಿ ಇವಾಗ.
ಹಾಂ. ಹ್ಞೂ.
ರೆಸ್ಪಾನ್ಸ್ ಚೆನ್ನಾಗೈತೆ ಒಟ್ಟಿನಲ್ಲಿ. ಹೊರಗಡೆ
ನಿಮ್ಗೆ ಅಡ್ಜಸ್ಟ್ ಆಯ್ತಾ ಅಣ್ಣ ಕಿಚ್ಚ?
ಸ್ಟಾರ್ಟಿಂಗ್ ಸೇರಿಸ್ತಿರ್ಲಿಲ್ಲ, ಸ್ವಲ್ಪ ಜಾಸ್ತಿ ಅಗ್ರೆಸಿವ್, ಸಿಕ್ಕಾಪಟ್ಟೆ ಏನೋ ಹತ್ರಕ್ಕೆ ಹೋದ್ರೆ ಬಿಡ್ತಿರ್ಲಿಲ್ಲ.
ಹಾಂ. ಹ್ಞೂ
ಬೇರೆಯವ್ರನ್ನ ಇವಾಗಲೂ ಸೇರಿಸಲ್ಲ, ನಾನು ಒಬ್ಬನ್ನೇ.
ಹ್ಞೂ
ನಮ್ಮ ತಂದೆಯವ್ರನ್ನ ಸ್ವಲ್ಪ ಸೇರಿಸಲ್ಲ ಇವಾಗಲೂ, ಸ್ವಲ್ಪ ಗಲಾಟೆ ಮಾಡುತ್ತೆ ಹೋಗ್ಕೊಳ್ಳೋ ತನಕ. ನನಗೆ ಒಬ್ಬನ ಚೆನ್ನಾಗಿ ಹೋಗ್ಬಿಡೈತೆ, ಏನು ಮಾಡಲ್ಲ.
ಹ್ಞೂ
ಹಸುಗಳು ಬಂದಾಗ ಸ್ವಲ್ಪ ನನಗೂ ಸ್ವಲ್ಪ ಎದುರಿಸ್ತದೆ.
ಹ್ಞೂ.
ಆದರೆ ಸ್ವಲ್ಪ ಹೋಯ್ತಾ ಹೋಯ್ತಾ ಸರಿ ಆಗುತ್ತೆ ಅನ್ನೋ.
ಹಸಿನ ಜಾಗದಲ್ಲಿ ಹೆಂಗಣ್ಣ?
ಸಿಕ್ಕಾಪಟ್ಟೆ ಸ್ಟ್ರಾಂಗು.
ಹ್ಞೂ.
ಯಾಕೆಂದರೆ ಇದು ನಾಲ್ಕಲ್ಲಿ ತನಕ ಒಂದು ಹಸುನ ಕ್ರಾಸಿಂಗ್ ಮಾಡಿರಲ್ವಲ್ಲ, ಅದರಿಂದ ಹಸುಗಳಿಗೆ ಸಿಕ್ಕಾಪಟ್ಟೆ.
ಹಾಂ.
ಅವರೇ ಒಂದೊಂದು ಒಂದು ಆರು ಬಿಟ್ರೆ ಸಾಕಣಪ್ಪ ನಮಗೆ ಇನ್ನೊಂದ್ಸಲ ಬಿಡ್ಬೇಡಿ ಅಂತಾರೆ.
ಹ್ಞೂ ಹ್ಞೂ.
ಅದನ್ನ ಒಡ್ನ ಅದು ಹಸು ಜಾಗದಲ್ಲಿ ಮಾತ್ರ ಕಿಂಗು.
ಈಗ ತಿಂಡಿ ಏನೇನು ಕೊಡ್ತಿದ್ದೀರಣ್ಣ?
ತಿಂಡಿ ಇದಕ್ಕೆ ರವೆ ಬೂಸ, ಗೋಧಿ ಬೂಸ, ಹುಳ್ಳಿ ನುಚ್ಚು, ಒಂದು 4-5 ಥರ ಕಾಳು ಗ್ರೈಂಡ್ ಮಾಡಿಸಿದ್ವಿ, ಅದು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ. ಎಲ್ಲ ಮಿಕ್ಸಲ್ಲಿ.
ಮತ್ತು ಹತ್ತಿ ಬೀಜ, ನಾಟಿ ಕೋಳಿ ಮೊಟ್ಟೆ, ಕೊಬ್ಬರಿ ಬೆಲ್ಲ.
ಮತ್ತು ಅಣ್ಣ, ಎರಡಲ್ಲಾದಮೇಲೆ ಓರಿನ ಬಿಡಬೇಕು ಅಂತಾರೆ, ಆಯುಸ್ ಜಾಸ್ತಿ ಅಂತಾರೆ, ನಿಜನಾ? ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ?
ಹೌದು ಹೌದು, ಅದು ಎರಡಲ್ಲಾದ್ಮೇಲೆ ಅದು ಪ್ರೌಢಾವಸ್ಥೆಗೆ ಬಂದಿದೆ ಅಂತ ಒಂದು ಹಿರೀಕರ ಅಂದಾಜು ಮಾಡಿರೋದು.
ಹ್ಞೂ
ಅದು ಎರಡಲ್ಲಾದ್ಮೇಲೆ ಅದು ಓರಿಗೆ ಬಿಡೋಕ್ಕೆ ಸೂಕ್ತ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದಕ್ಕಿಂತ ಮುಂಚೆ ಬಿಡಬಾರ್ದು, ಬೇಗ ಡೌನ್ ಆಗಿಬಿಡ್ತಾವೆ ಹಸುಗಳ ಮೇಲೆ ಅಂತ ಎರಡಲ್ಲ ಮೇಲೆ ಬಿಡಬೇಕು.
ಈ ಚಂದ್ರಪ್ಪ ಅವ್ರ ಮನೇಲಿ ಬಿಟ್ಟಿರಲಿಲ್ವ ಅಣ್ಣ?
ಒಂದು ಹಸುಗೂ ಕ್ರಾಸಿಂಗ್ ಮಾಡಿಸಿರ್ಲಿಲ್ಲ ಅವರು,
ನಾಲ್ಕಲ್ಲಾಗ ಆದರೂ ಮಾಡಿರಲಿಲ್ಲ.
ಆದರೂ ಮಾಡಿಲ್ಲ. ಒಂದು ಹಸು ಕ್ರಾಸಿಂಗ್ ಅಲ್ಲಿ ಪಾಪ ಅವ್ರಲ್ಲಿ ಯಾರು ಕ್ರಾಸ್ ಮಾಡ್ಸಕ್ಕೆ ಬರಲ್ಲ, ಗೊತ್ತಿಲ್ಲ ಅವ್ರಿಗೆ, ಅದರಿಂದ ಅವ್ರು ಮಾಡಿಸಿರ್ಲಿಲ್ಲ.
ಹ್ಞೂ ಹ್ಞೂ.
ಹಂಗೆ ಅವರು ಶೋಕಿಗೆ ಸುಮ್ಮನೆ ಇಟ್ಕೊಂಡಿದ್ರು, ಸಾಕ್ತಾ ಇದ್ರು ಅಷ್ಟೇ.
ಆ ಲೆಕ್ಕ ನೋಡಿದ್ರೆ ಬೂಡೆ ಇರೋ ತನಕನೂ ಹಸು ಕೊಟ್ಟುತ್ತೆ.
ಹಾಂ, ಕಟ್ಟುತ್ತೆ. ಇದ್ರಪ್ಪ ಈಗಲೂ ಹಸು ಕೊಡ್ತಿದೆ ಅಂದ್ರೆ ಅಂದಾಜು ಮಾಡಿ. ಅದ್ರ ಇದ್ರಪ್ಪ ಕಡೆಗೆ ಬಿದ್ದು ಭಾರಿ ಕಾಲ ಆಗೈತೆ, ಆದ್ರೂ ಇವಾಗಲೂ ಅದು ಹಸು ಮೇಲೆ ಇವಾಗಲೂ ಕ್ರಾಸಿಂಗ್ ಮಾಡ್ತಾರೆ.
ಹೌದು. ಹ್ಞೂ
ಒಂದೇ ಓರ್ ಇಟ್ಕೊಂಡು ಒಂದೇ ಓರಲ್ಲಿ ಹಸುಗಳೆಲ್ಲ ಮೇಂಟೈನ್ ಮಾಡ್ತಾ ಇದಾರಪ್ಪ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಇದ್ರ ತಾತನೂ ಅಷ್ಟೇ, ಸಾಲಬನ್ನಿ ಓರಿ, ಅದು ಹಸು ಜಾಗದಲ್ಲಿ ಭಾರಿ ಇದು. ಅವತ್ತಿನ ಟೈಮಲ್ಲೇ ಐನಗುಡಿ ಜಾತ್ರೆಯಲ್ಲಿ ಇದ್ರ ತಾತನ್ಗೆ ಸೀರಿಯಲ್ ಸೆಟ್ ಹಾಕಿ ಕಟ್ಟಿದ್ರಂತೆ ಓರಿನ.
ಹ್ಞೂ.
ಅವತ್ತಿನ ಚಿಕ್ಕಮ್ಮಿತ್ತಿ ತುಂಬಾ ವರ್ಷ ಆಗೈತೆ ಇದು, ಹಳೇ ಒಂದು 15-20 ವರ್ಷನೇ ಐತೆ.
ಅದು ಸಾಲ್ಬನ್ನಿ ಹೋರಿ ಅಂದರೆ ಉರ್ಲಿ ಚಿಕನ್ ಅವ್ರ ಹತ್ರ ಇತ್ತಲ್ಲ?
ಅದಲ್ಲ ಅದಲ್ಲ, ಅದು ಬೇರೆ. ಹುಳಿ ಚಿಕ್ಕಣ್ಣ ಅವ್ರ ಇತ್ತಲ್ಲ, ಅವ್ರ ಹತ್ರ ಇತ್ತಲ್ಲ, ಅದಲ್ಲ.
ಹಾಂ ಹಾಂ
ಸಾಲ್ಬನ್ನಿ ಓರಿ ಅಂದ್ರೆ ಸಾಲ್ಬನ್ನಿಲೇ ಇದ್ದಿದ್ದು ಅದು.
ಹಾಂ
ಐನಗುಡಿ ಜಾತ್ರೆಯಲ್ಲಿ ಏನೋ ತಗೊಂಡಿದ್ದವರು ಸಾಲ್ಬನ್ನಿ ಅವರು, ಚಿಕ್ಕರಾಜು ಅಂತ ಅವ್ರ ಹೆಸರು.
ಹ್ಞೂ. ಹಾಂ,
ಅವ್ರ ಮನೇಲಿ 7 ವರ್ಷ ಆಯ್ತು, ಒಂದೇ ಮನೇಲಿ 7 ವರ್ಷ ಆಯ್ತು.
ಒಂದೇ ಮನೇಲಿತ್ತು.
ಅಲ್ಲಿಂದ ಕೈ ಕೈ ಬದಲಾಯಿಸ್ಕೊಂಡು ಅದು ಬಸ್ತಿ ವೆಂಕಟೇಶಣ್ಣ ಅವ್ರ ಮನೆಗೆ ಹೋಗಿತ್ತು. ಅದ್ರ ತಾತ ಅವ್ರ ಮನೇಲಿ ಹೋಗಿತ್ತು.
ಹ್ಞೂ
ಮತ್ತೆ ಅಲ್ಲಿ ಶಂಭಣ್ಣ ಅಂತ ಅವ್ರೆ ಹಿರೇಗೂಡನ ದೊಡ್ಡಿ ಬಾರ್ಡ್ರಲ್ಲಿ, ಅವ್ರ ಮನೇಲಿತ್ತು.
ಹ್ಞೂ ಹ್ಞೂ.
ಅವ್ರ ಮನೆಯಿಂದ ಹಂಗೆ ಒಂದು 3-4 ಮನೆಗೆ ಬಂದಿತ್ತದು. ಅಲ್ಲಿಂದ ಕೊನೆಗೆ ಇವ್ರ ಮನೆಗೆ ಸೇರಿತ್ತು.
ಸರಿ ಅಣ್ಣ. ಈಗ ರೆಸ್ಪಾನ್ಸ್ ಹೆಂಗಿದೆ ಅಣ್ಣ ಕಿಚನ್ಗೆ?
ಚೆನ್ನಾಗೈತೆ ಮಾತ್ರ ರೆಸ್ಪಾನ್ಸ್ ಏನು.
ಹ್ಞೂ.
ಎಲ್ಲ ಡೈಲಿ ನಮ್ಮ ಮನೆಗೆ ಮಿನಿಮಮ್ ಅಂದ್ರೆ ಒಂದು 5 ರಿಂದ 10 ಜನ ಮಿಸ್ ಇಲ್ಲ, 5 to 10. ಹಾಂ, 5 ರಿಂದ 10 ಜನ ಡೈಲಿ ಬರ್ತಾ ಇರ್ತಾರೆ ಸುಮ್ನೆ ನೋಡೋಕೆ ಅಂತಾನೆ.
ನೋಡ್ಕೊಂಡು ಹೋಗ್ಬೇಕು. ಹ್ಞೂ. ಅಣ್ಣ, ಅಲ್ಲಿ ಅಷ್ಟು ಓರಿಗಳಿದ್ವೋ ಚಂದ್ರಪ್ಪ ಅವರ ಮನೇಲಿ ಅಂತೀರ, ಅಷ್ಟು ಓರಿಲಿ ಇದನ್ನೇ ಸೆಲೆಕ್ಟ್ ಮಾಡೋದಕ್ಕೆ ಕಾರಣ ಏನು?
ಹಾಂ ಹಾಂ, ಇದಕ್ಕೆ ಇದನ್ನೇ ಏನಕ್ಕೆ ಸೆಲೆಕ್ಟ್ ಮಾಡ್ಬೇಕಂತಂದ್ರೆ ಇದನ್ನ ಸಣ್ಣ ಕರಿನಿಂದ ನೋಡ್ಕೊ ಬಂದಿದ್ದೀವಿ ನಾವು.
ಹ್ಞೂ
ಇದು ಬಾರಿ ತುಂಬಾ ಆಕ್ಟಿವ್ ಚಿಕ್ಕ ಕರಿನಲ್ಲಿ, ಜಾತಿ ಒಳ್ಳೇದು, ಉದ್ದಾಪನ್ನ ಜಾತಿ.
ಹ್ಞೂ ಹ್ಞೂ
ಮತ್ತೆ ಈ ಚಕ್ಳ ಐತಲ್ಲ, ಇದು 100ವರೆಗೆ ಒಂದು ಚಕ್ಳ, ಇದು ಬಾರಿ ತೆಳು ಪೇಪರ್ ತರ ಇದ್ರ ಚಕ್ಳ.
ಹ್ಞೂ
ಇಂಥ ಊರಿಗೆನೆ ಒಳ್ಳೆ ಕರು ಹುಟ್ಟೋದು. ಇದ್ರ ತಾತನಿಗೂ ಅಷ್ಟೇ ಒಳ್ಳೆ ರಿಸಲ್ಟ್ ಕರುಗಳು.
ಹ್ಞೂ.
ಸಾಲು ಬನ್ನಿ ಓರಿ ಅಂದ್ರೆ ಒಂದು ನೇಮು. ಹಂಗೆ ಉದ್ದಪ್ಪನ್ನ ಆಗಿರ್ಬೋದು, ಕತ್ತಾಗಿರ್ಬೋದು, ಆಮೇಲೆ ಕಣ್ಣು ನೋಡಿ, ಇದ್ರದ್ದು ಕಣ್ಣು ಎಲ್ಲ ಊರಿಗೂ ಈ ಥರ ಕಣ್ಣು ಹುಟ್ಟಲ್ಲ.
ಹಾಂ ಅಣ್ಣ.
ಹಾಂ, ಸಿಕ್ಕಾಪಟ್ಟೆ ಚಿಕ್ಕದು. ಹಳ್ಳಿ ಕಾರಿಗೆ ಎಷ್ಟು ಚಿಕ್ಕದಿರುತ್ತೆ ಕಣ್ಣು ಅಷ್ಟು ಒಳ್ಳೇದು. ಆಮೇಲೆ ಕಿವಿ ನೋಡಿ, ಬೇರೆಯವ್ರಿಗೆ ಮೊರದಾಗಲ ಕಿವಿ ಇರ್ತವೆ, ಕಿವಿ ಹಿಂಗೆ ಚಿಕ್ಕದಾಗಿರ್ಬೇಕು ಹಿಂಗೆ.
ಹ್ಞೂ ಹ್ಞೂ.
ಆಮೇಲೆ ಜಾತಿ ಸಿಕ್ಕಾಪಟ್ಟೆ ಒಳ್ಳೇದು. ಆಮೇಲೆ ಉದ್ದಪ್ಪನ ಲೆಂತು ಲೈನು, ಹಾಂ ಲೈನು ಲೆಂತು.
ಹಾಂ
ಆಮೇಲೆ ಹೈಟು ಸಿಕ್ಕಾಪಟ್ಟೆ ಹೈಟು. ನಾನು ಇದನ್ನ ನೋಡಿ ಇದ್ರ ಪಕ್ಕ ನಿಂತ್ಕೋತೀನಿ, ಇದ್ರ ಮೇಲೆ ನಿಂತಿದ್ದೀನಿ, ನನಗಿಂತ ಹೈಟ್ ಇದೆ ಓರಿ ಇದು.
ಹಾಂ ಅಣ್ಣ, ಹೌದು.
ಹಾಂ, ಅನ್ಕೊಂಡು ನಿಂತ್ಕೊಬಿಟ್ರೆ ಇನ್ನೂ ಬೆಳೆಯುತ್ತೆ.
ಈಗ ಈಗ ನಾಲ್ಕಲ್ಗೆ ಇಷ್ಟಿದ್ದಾನೆ ಅಂದರೆ ಇನ್ನು ಕಡೆ ಬೀಳೋಷ್ಟೊತ್ತಿಗೆ ಇನ್ನೂ ಬೆಳಿತಾವಲ್ಲ ಅವರು,
ಹಾಂ ಹಾಂ, ಕಡೆ ತನಕ ಬೆಳೀತವೆ ಓರಿಗಳು. ಕೆಲವ್ರು ಅನ್ಕೋಬೋದು ಎರಡಲ್ಲಿ ನಾಲ್ಕಲ್ಲಿ ಅಷ್ಟು ಅಂತ. ಕಡೆ ಆರಲ್ಲೂ ಕಡೆಯಲ್ಲಿ ತನಕನೂ ಅದು ಓರಿ ಬೆಳೀತವೆ
ಬೆಳಿತವೆ ಇನ್ನು. ಇನ್ನೂ ಒಂದು ಅಡಿನಾರು ಇಕ್ತವೆ.
ಬೆಳೀತವೆ ಬೆಳೀತವೆ ಬೆಳೀತವೆ.
ಹಾಂ ಅಣ್ಣ.
ನಾವು ಸಾಕಾಣಿಕೆ ಮೇಲೆ ಸಾಕಿದ್ರೆ ಇದು ಚೆನ್ನಾಗಿ ಮಧ್ಯದಲ್ಲಿ ಕೆಡದಂತೆ ಕಂಟಿನ್ಯೂಸ್ ಒಳ್ಳೆ ಒಳ್ಳೆ ಮೇವನ್ನ ತಿನ್ಕೊಂಡು ಚೆನ್ನಾಗಿ ಮೇಯ್ಕ ಬಂದ್ಬಿಟ್ಟಿದ್ರೆ ಇದು ಕಣ್ಣಲ್ಲಿ ನೋಡೋಕ್ಕಾಯ್ತಿರಲ್ಲ ಬಿಡಿ, ಅಷ್ಟು ದೊಡ್ಡ ಹೋರಿ ಆಗೋದು ಇದು. ಇವಾಗಲೂ ಒಂದು 4-5 ತಿಂಗಳು ಟೈಮ್ ಬೇಕು, ಒಂದು 3-4 ತಿಂಗಳಾದ್ರೂ ಬೇಕು, ಒಂದು 3 ತಿಂಗಳಾದ್ರೂ ಬೇಕು ಮಿನಿಮಮು.
ಹಾಂ ಅಣ್ಣ.
ಇವಾಗ ಅವತ್ತು ಇವತ್ತಿಗೂ ಸ್ವಲ್ಪ ಡೆವಲಪ್ ಆಗಿದೆ, ಚೆನ್ನಾಗಿ ಚೆನ್ನಾಗಿ ಮೇವು ತಿನ್ನುತ್ತೆ, ಚೆನ್ನಾಗಿ ತಿಂಡಿ ತಿನ್ನುತ್ತೆ ಮಾತ್ರ.
ಹ್ಞೂ.
ಅದರಿಂದ ನಮಗೆ ತುಂಬ ಇದು.
ಸರಿ ಅಣ್ಣ. ಈಗ ಯಾರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದು ದನ ಬಿಡಿಸ್ಬೇಕು ಅಂದರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
ಹ್ಞೂ, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು 89700
ಸರಿ, 89700 77 525.
77 525.
ಇದು ಕಾಲ್ ಮಾಡ್ಕೊಂಡು ಬಂದರೆ ಎನಿ ಟೈಮ್ ಬಿಡ್ತೀರಾ ಅಥವಾ ಬೆಳಗ್ಗೆ ಸಂಜೆನಾ ಅಣ್ಣ
ಹಾಂ, ಆ ನಂಬರ್. ನಮ್ಮ ಎಂಟು ಅವ್ರು ದೂರ ಆಯಿತು ಅಂದರೆ ಅವ್ರು ಯಾವ ಟೈಮಲ್ಲಿ ಬಂದರೂ ನಾವು ಕ್ರಾಸಿಂಗ್ ಮಾಡಿಸ್ಕೊಡ್ತೀವಿ.
ಬಿಟ್ಕೊಡ್ತೀರಾ?
ಹಾಂ, ಇವಾಗ ತುಂಬ ದೂರದಿಂದ ಬಂದಿದ್ದಾವೆ ದನಗಳು. ಯಾವುದು ಶ್ರೀರಂಗಪಟ್ಟಣ ಮತ್ತು ಈ ಕಡೆ ಜೈಪುರ ಸೈಡು.
ಹ್ಞೂ
ಈ ಕಡೆ ಜೈಪುರದಿಂದ ಬಂದರೆ ನಮ್ಮ ರೂಟು ಕೆಲವು ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಈ ಕಡೆ ಜೈಪುರ ರೂಟ್ ಬಂದರೆ ಹೆಂಗೆ ಬರ್ಬೇಕಂತಂದರೆ ಜೈಪುರ ಮತ್ತು ಬೀರಿಹುಂಡಿ, ಬೀರಿಹುಂಡಿಯಿಂದ ಇಲ್ಲಿ ಮಾದಳ್ಳಿ ಗೇಟ್ ಐತೆ.
ಹ್ಞೂ ಹ್ಞೂ.
ಮಾದಳ್ಳಿಯಿಂದ ಬಂದರೆ ಅಲ್ಲಿ ಕೇಳಿದ್ರೆ ಯಾರಾದರೂ ಹೇಳ್ತಾರೆ, ಇಲ್ಲಿಂದ ನಾವು ಒಂದು 4-5 ಕಿಲೋಮೀಟರ್ ಅಷ್ಟೇ ಅದು. ಹಿಂಗೆ ಬಂದರೆ ತುಂಬ ಈಸಿ.
ಈಗ ನಿಮ್ಮ ಸುತ್ತಮುತ್ತ ದನಗಳಿದಾವಣ್ಣ?
ನಮ್ಮ ಲೋಕಲಲ್ಲಿ ದನಗಳೈತೆ.
ಹ್ಞೂ.
ನಾವು ಹೊರಗಡೆ ದನನೇ ಇದು ಮಾಡ್ಕೊಳಕ್ಕಾಗಲ್ಲ. ನಮ್ಮ ಲೋಕಲಲ್ಲೂ ತುಂಬ ನಾಟಿ ದನಗಳೈತೆ. ಅಷ್ಟೊಂದಿಲ್ಲ ಅಂತಂದ್ರೂ ಒಂದು ಆವ್ರೇಜಾಗ ಐತೆ, ಕಳ್ದಿಲ್ಲ, ಇರೋರು ಇಟ್ಕೊಂಡವ್ರೆ ಸುತ್ತಮುತ್ತ.
ಏನು ಚಾರ್ಜ್ ಮಾಡ್ತಿದ್ದೀರಾ ಅಣ್ಣ?
ನಾವು 500 ಚಾರ್ಜ್ ಮಾಡ್ತಿದ್ದೀವಿ, 500 ರೂಪಾಯಿ.
500 ಚಾರ್ಜ್ ಮಾಡ್ತಿದ್ದೀರಾ.
500 ರೂಪಾಯಿ ಚಾರ್ಜ್ ಮಾಡ್ತಿದ್ವಿ.
ಈ ನಂಬರು ಕಾಂಟ್ಯಾಕ್ಟ್ ಮಾಡ್ಕೊಬಂದರೆ ಎನಿ ಟೈಮ್ ಸಿಗ್ತೀರಾ?
ಎನಿ ಟೈಮ್ ನಾವು ಮಧ್ಯರಾತ್ರಿ ಬಂದ್ರೂ ನಾವು ಕ್ರಾಸ್ ಮಾಡಿಸ್ಕೊಡ್ತೀವಿ.
ಹ್ಞೂ.
ಈಗ
ಇನ್ ಕೇಸ್ ಯಾರು ನಮಗೆ ಕರುಗಳು ಕಟ್ಟೋ ಆಸೆ ಐತೆ, ಕರ ತಗೊಡ್ತೀರಾ ಅದು ಇದು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ಸ್ಕೊಡ್ತೀರಾ?
ಹಾಂ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡಿಸ್ತೀವಿ.
ಹಾಂ ಅಣ್ಣ.
ಪದಾರ್ಥಗಳಿದ್ದಾಗ ನಾವು ಹೇಳ್ತೀವಿ, ಬನ್ನಿ ಸರ್ ಇದು ಈ ಕಡೆ ಒಂದು ಐತೆ, ಬನ್ನಿ ಕೊಡ್ಸೋದ ಅಂದ್ಬಿಟ್ಟು ಬಂದ್ರೂ ನಮ್ಮ ಕಡೆ ಇದ್ದು ಕರುಗಳನ್ನ ಅವ್ರಿಗೆ ಬೇಕು ಅಂತ ಅವ್ರಿಗೆ ಓಕೆ ಮಾಡಿದ್ರೆ ನಾವು ಕೊಡಿಸ್ಕೊಡ್ತೀವಿ.
ಸರಿ ಅಣ್ಣ.
ಇದು ಮಲ್ಕೊಳ್ಳೋ ಟೈಮ್ ಇದು, ಆಕ್ಟಿವ್ ಕಡಿಮೆ ಈಗ.
ಹಾಂ ಅಣ್ಣ.
ಏನು ನಿದ್ದೆ ಮಾಡೋ ಟೈಮ್ ಇದು. ಏನಾದ್ರು 3 ಗಂಟೆ ಮೇಲೆ ಮೇಯೋದಿವು.
ವಿಡಿಯೋದಲ್ಲಿ ಗೊತ್ತಾಗಲ್ಲ ಅಣ್ಣ, ಡೈರೆಕ್ಟಾಗಿ ನೋಡಿದ್ರೇ ಅವುಗಳದ್ದು ಬೆಲೆ ಗೊತ್ತಾಗ.
ಹಾಂ, ಗೊತ್ತಾಗೋದು. ಹೌದು ಹೌದು ಹೌದು, ವಿಡಿಯೋದಲ್ಲಿ ಗೊತ್ತಾಗಲ್ಲ, ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗೋದು.
ವಿಡಿಯೋದಲ್ಲಿ ಹೆಂಗೆಂಗೋ ಅನ್ಸ್ಬಿಡ್ತು. ಹೌದು.
ಹಸು ಬಂದಾಗ ಹಿಂಗೆ ಹಿಂಗೆ ನಿಂತ್ಕೊಳ್ಳೋದೆಲ್ಲ ಹಿಂಗೆ ಇದು ಸಿಕ್ಕಾಪಟ್ಟೆ ರ್ಯಾಶು.
ಹ್ಞೂ.
ಆಮೇಲೆ ಹತ್ರಕ್ಕೆ ಹೋಗೋಕ್ಕಾಗಲ್ಲ ಹಸು ಬಂದಾಗ, ಇಲ್ಲೇ ನಿಂತ್ಕೋಬೇಕು. ಏನಾರು ಹಿಂಗೆ ಹೋಯ್ತು ಅಂದ್ರೆ ಒತ್ತ ಏಟುಗಳು.
ಹಾಂ.
ಹಾಂ, ಮುಂದೆ ಯಾರು ಬಂದರೆ ಏನು ಫುಲ್ ರ್ಯಾಶು ತೊಳೆದು ಎಲ್ಲನೂ. ಇಲ್ಲಿ ಅಲ್ಲದಲ್ಲ ಈಗ ಬಂದದ್ದು. ಅದು ನಾನು 3, 3:30ಗೆ ಬಂದರೆ ಒಂದು ಕಡ್ಡಿನೂ ಬಿಡೋಲ್ಲ, ಅದು ತಿನ್ನಕ್ಕೆ ಬರುತ್ತೆ. ಈಗ ನಿಮ್ಮ ಚಿಕ್ಕ ಬಿಜೋಣ ಹಾಕೊಂಡ್ಬಿಟ್ಟಿದೆ ಹಸುವ. ಓಕೆ.